ನಮಸ್ಕಾರ. ಇವತ್ತು ನಾನು ಹೇಳ್ತಿರೋ ಅಂಶ ಏನು ಅಂತಂದ್ರೆ ಆಸರೆ ಚಾರಿಟೇಬಲ್ ಟ್ರಸ್ಟ್. ಇದನ್ನ ನಾವು ಮಾಡಿರೋದು ಹರಿಹರದಲ್ಲಿ. ಹರಿಹರ ಇರೋದು ದಾವಣಗೆರೆ ಜಿಲ್ಲೆ. ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂತಂದ್ರೆ ಕಲಿತಾರೆ, ಬೇರೆ ಬೇರೆ ರೀತಿ ಡಿಗ್ರಿಗಳನ್ನ ತಗೊಂತಾರೆ, ತಗೊಂಡು ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಹಂಗಂತಂದೇಳಿ ಹರಿಹರದಲ್ಲಿ ಅವರು ಮೂಲತಃ ಇರುವಂತ ಊರುಗಳಲ್ಲಿ ಏನ್ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಏನ್ ಉತ್ತರ ಹುಡುಕ್ಬೇಕು ಅನ್ನೋದನ್ನೇ ಯೋಚನೆ ಮಾಡಿರೋದಿಲ್ಲ. ಆದ್ರೆ ಇಲ್ಲಿ ಒಂದು ಪ್ರಯತ್ನ ಏನಾಗಿದೆ ಅಂತ ಅಂದ್ರೆ, ಕುಡಿಯೋ ನೀರಿನ ಸಮಸ್ಯೆ ಬಹಳ ಇತ್ತು, ಬರಗಾಲ ಇತ್ತು. ಅದಕ್ಕೆ ಆ ಸಮಸ್ಯೆನ ಹೇಗೆ ನಿವಾರಿಸೋದು ಅನ್ನೋದನ್ನ ಅದಕ್ಕೊಂದು ಉತ್ತರವನ್ನ ಕಂಡ್ಕೊಂಡಿದ್ವಿ. ಅದು ಹೇಗೆ ಅಂತಂದ್ರೆ ಒಂದು ಆರ್ ಒ ಪ್ಲಾಂಟ್ ಮಾಡೋ ಮುಖಾಂತರ. ಆರ್ ಒ ಪ್ಲಾಂಟ್ ಅಂತಂದ್ರೆ ಏನು, ನಾವು ಬೋರ್ ನೀರಿಂದ ತೆಗಿತೀವಿ, ಆ ಬೋರ್ ನೀರಿಂದ ಟಿ ಡಿ ಎಸ್ ಜಾಸ್ತಿ ಇರುತ್ತೆ, ಗಡಸ್ತನ ಜಾಸ್ತಿ ಇರುತ್ತೆ. ಅದನ್ನ ಶುದ್ಧೀಕರಿಸಿ ಅದನ್ನ ಕುಡಿಲಿಕ್ಕೆ ಯೋಗ್ಯ ಆಗಿ ಆಗುವಂತ ನೀರು ಮಾಡಿ ಅದನ್ನ ಜನರಿಗೆ ಒದಗಿಸುವಂತದ್ದು. ಇದಕ್ಕೆ ಯಾವುದೇ ರೀತಿಯ ಲಾಭ ಇಟ್ಕೊಳ್ದೇನೆ ಕೇವಲ ಅದರ ಮೂಲಸೌಕರ್ಯಕ್ಕೆ ಏನು ದುಡ್ಡು ಬೇಕೋ ಅಷ್ಟು ದುಡ್ಡನ್ನ ಅಲ್ಪ ಪ್ರಮಾಣದಲ್ಲಿ ತಗೊಂಡು ಜನರಿಗೆ ನೀರು ಕೊಡುವಂತ ಕೆಲಸ ಮಾಡಿರೋದು ಆ, ಆಸರೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ. ಮೂಲತಃ ನಾನು Krishna Huilgol, software engineer, Bengaluru I B M ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ನೀವು ಇವಾಗ ಈ ಕಡೆ ನೋಡ್ಬೋದು, ಇದು ಆಸರೆ ಚಾರಿಟೇಬಲ್ ಟ್ರಸ್ಟ್ನ ಒಂದು ಘಟಕ ಏನಿದೆ ಅಂತಂದು ಹೇಳಿ. ಆ, ಇದು ಬೋರ್ ಈ ಕಡೆ ಇರೋದು. ಈ ಬೋರಿಂದ ಮೊದಲು ನೀರು ಬರುತ್ತೆ. ನೀರು ಬಂದು ಅಲ್ಲಿ ಏನ್ ಕಾಣ್ತಾ ಇದೆ ಆ ಒಂದು ಆರ್ ಒ ಘಟಕಕ್ಕೆ ಹೋಗುತ್ತೆ. ಅದ್ರೊಳಗೆ ರಾ ವಾಟರ್ ಟ್ಯಾಂಕ್ ಅಂತಂದೇಳಿ ಫಿಕ್ಸ್ ಮಾಡಿದ್ವಿ. ಅದು ಆರ್ ಸಾವಿರ ಲೀಟರ್ ಕೆಪಾಸಿಟಿ ಇರುತ್ತೆ. ಆ ಆರ್ ಸಾವಿರ ಲೀಟರ್ ಕೆಪಾಸಿಟಿ ಒಳಗೆ ನೀರು ಆ ಆರ್ ಒ ಘಟಕಕ್ಕೆ ಬರುತ್ತೆ. ಬಂದ ನಂತರ ಅದು ಶುದ್ಧೀಕರಿಸಿ ಒಂದು ಎರಡ್ ಸಾವಿರದ ಲೀಟರ್ನ ಒಂದು ಶುದ್ಧ ಘಟಕ, ನೀರಿನ ಘಟಕ ಇರುತ್ತೆ, ಟ್ಯಾಂಕ್, ಅದಕ್ಕೆ ಹೋಗುತ್ತೆ. ಅಲ್ಲಿಂದ ಈ ಕಡೆ ಜನ ಏನು ಇಲ್ಲಿ ಕಾಯಿನ್ ಹಾಕಿ ಜನ ನೀರು ತಗೊಳ್ಳೋಂತಹ ಸಿಸ್ಟಮ್ ಇರೋದು. ಜನ ಅಲ್ಲಿ ಕಾ ಐದು ರೂಪಾಯಿ ಕಾಯಿನ್ ಹಾಕ್ತಾರೆ, ಅದು ಅವರಿಗೆ ಒಂದು ಬಾಟ್ಲು ತುಂಬಷ್ಟು ನೀರು ಬರುತ್ತೆ. ಇದಕ್ಕೆ ಜನ ಯಾವ ರೀತಿ ಏನು ಸ್ಪಂದನೆ ಕೊಡ್ತಾರೆ ಅಂತ ಹೇಳಿ ಕೇಳೋಣಂತೆ ಬನ್ನಿ.
ನಮಸ್ಕಾರ.
ಇವರು ನಾರಾಯಣ ಮೂರ್ತಿ ಅಂತಂದೇಳಿ, ನಮ್ಮ ನರಸಿಂಹಮೂರ್ತಿ ಅಂತ ನಮ್ಮ ಮನೆ ಹತ್ರ ಇರೋರು. ಇವಾಗ ನೀವು ಈ ಕುಡಿಯೋ ನೀರಿನ ಘಟಕ ಆದಷ್ಟು ಉಪಯೋಗ ಮಾಡ್ತಿದ್ದೀರಾ, ಇದರಿಂದ ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ಮ ಆ, ಒಂದು ಏರಿಯಾದೊಳಗೆ ಇದನ್ನ ಮಾಡಿರೋದು?
ಹೌದು, ಇದು ಬಹಳ ಉಪಯುಕ್ತ ಉಪಯುಕ್ತವಾದಂತಹ ಒಂದು ಯೋಜನೆ ಅಂತ ನಾನು ಅನ್ಕೊಂಡಿದ್ದೀನಿ. ಮೇಕ್ ಇನ್ ಇಂಡಿಯಾ ಅಂತ ನಮ್ಮ ಒಂದು ಸರ್ಕಾರದ ಕೇಂದ್ರ ಸರ್ಕಾರದ ಯೋಜನೆ ಏನಿದೆ ಅದ್ರ ಪ್ರಕಾರ ನಮ್ಮಲ್ಲಿ ಇಲ್ಲಿದನ್ನೇ ಇಲ್ಲಿಯ ಒಂದು ಇದನ್ನೇ ಬಳಸ್ಕೊಂಡು ಈ ಒಂದು ಇಂತಹ ಕಾರ್ಯಗಳು ಸಾರ್ವಜನಿಕ ಸೇವೆ, ಸಾರ್ವಜನಿಕ ಹಿತ. ನಿಜವಾಗ್ಲೂ ಈ ಹರಿಹರದಲ್ಲಿ ತುಂಗಭದ್ರಾ ನದಿ ನಂಬ್ಕೊಂಡೆ ಬಹಳ ಜನ ನೀರಿದೆ ಬಿಡು ನೀರಿದೆ ಬಿಡು ಅಂತಿದ್ರು. ಆದರೆ ಈಗಾಗಲೇ ಎರಡು ತಿಂಗಳಿಂದ ನೀರು ಬತ್ತು ಹೋಗಿ ನದಿಯಲ್ಲಿ ನೀರು ಬರದೆ ಬಹಳ ಅವಸ್ಥೆ ಆಗಿದೆ. ಇಂತಹ ಸಮಯದಲ್ಲಿ ಅದರಲ್ಲೂ ಈ ಒಂದು ಬಹಳ ಜನ ವಾಸವಾಗಿರ್ತಕ್ಕಂಥ ಏರಿಯಾ ಈ ಒಂದು ಪ್ರದೇಶದಲ್ಲಿ ಒಂದು ಬೋರನ್ನು ಹಾಕಿಸಿ ಆಸರೆ ಟ್ರಸ್ಟ್ ಅಂತ, ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿದ್ದಾರೆ. ಇದು ಹೇಗಿದೆಯಪ್ಪ ಅಂತಂದ್ರೆ ನಾವು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಟ್ಟು ಕ್ಯಾನ್ ತಗೊಂತಾ ಇದ್ವಿ. ಈಗ ಕೇವಲ ಐದು ರೂಪಾಯಿ ಹಾಕ್ಬಿಟ್ಟು ಹತ್ತು ಲೀಟ್ರು ಅದೇ ರೀತಿ ಒಂದು ಕ್ಯಾನ್ ತಗೊಬೇಕಾದ್ರೆ ಕೇವಲ ಹತ್ತು ರೂಪಾಯಿ. ಹತ್ತು ರೂಪಾಯಿನಲ್ಲಿ ನಾವು ಆ ಕ್ಯಾನ್ ನೀರು ತಗೊಂಡು ಅದು ಎಂಥ ನೀರು, ಶುದ್ಧವಾದಂತಹ ಎಲ್ಲ ರೀತಿಯಿಂದಲೂ ಅದು ಆರೋಗ್ಯಕ್ಕೆ ಒಳ್ಳೆಯದಾಗ್ತಕ್ಕಂತಹ ನೀರು. ಇನ್ನು ನಿಜವಾಗಿ ದೂರ ದೂರದಿಂದ ಎಲ್ಲ ಎಲ್ಲ ಬಡಾವಣೆಗಳಿಂದಲೂ ಬಂದು ನೀರು ತಗೊಂಡು ಹೋಗ್ತಾ ಇದೆ. ಇದು ಯಾಕೆ ಅಂತಂದ್ರೆ ಇಲ್ಲಿ ಹಣದ ದೃಷ್ಟಿ ಮುಖ್ಯ ಅಲ್ಲ, ಸಮಾಜ ಸೇವೆ, ಜನಗಳಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ದೃಷ್ಟಿ. ಇದನ್ನ ನೀವು ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷವಾಗುತ್ತೆ. ಇದೇ ರೀತಿಯಾದಂತಹ ಪ್ರಜಾ ಕಾರ್ಯಗಳನ್ನು ಮುಂದೆನೂ ಸಹ ಅನೇಕ ರೀತಿಯಲ್ಲಿ ಮಾಡಿ ನಿಮ್ಗೆಲ್ಲದೂ ಒಳ್ಳೇದಾಗಲಿ. ಜನಗಳ ಸಹಕಾರ ಇದೆ, ಸರ್ಕಾರ ಅಂತೂ ಕಣ್ಣು ಮುಚ್ಕೊಳ್ತಿದೆ, ಆದರೆ ನಾವು ಸರ್ಕಾರ ಇಲ್ಲ ಅಂತ ಸರ್ಕಾರದ ಮೇಲೆ ಹಾಕಬಾರ್ದು. ನಮ್ಮ ಯೋಜನೆಗಳನ್ನು ನಾವು ಮಾಡ್ಕೊಂಡು ಇಂತಹ ಒಂದು ಉಪಯೋಗ ಪಡಿಬೇಕು. ಇದನ್ನು ನೀವು ಮಾಡ್ತಾ ಇರೋದು ಖಂಡಿತವಾಗ್ಲೂ ಬಹಳ ಧನ್ಯವಾದಗಳು ನಿಮಗೆ. ನಡಿ
ಮುಖ್ಯವಾಗಿ ಇನ್ನೊಂದು ಏನ್ ಹೇಳ್ಬೇಕು ಅಂತಂದ್ರೆ, ಇಲ್ಲಿ ನಿಮ್ಗೆ ಬೋರ್ ನೀರ್ ಬರುತ್ತೆ, ಆದ್ರೆ ಬೋರ್ ನೀರು ಇಲ್ಲಿ ಬಂದ ಮೇಲೆ ಅದೆಲ್ಲ ಉಪಯೋಗಿಸ್ತೀವಿ. ಆದ್ರೆ ಬೋರ್ ನೀರಿನ ರೀಚಾರ್ಜ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತಂದೇಳಿ ಅಂತಂದ್ರೆ ಬೋರ್ ಒಣಗೋಗುತ್ತೆ. ಬೇಸಿಗೆಯಲ್ಲಿ ಬೋರಿಂದ ನಾವು ನೀರು ಸಾಕಷ್ಟು ತೆಗೆದಿರ್ತೀವಿ, ಆದ್ರೆ ಮಳೆಗಾಲ ಬಂದ ತಕ್ಷಣ ಅದು ನೀರು ಹೊರಟೋಗುತ್ತೆ. ಮತ್ತೆ ಇನ್ನೊಂದು ಬೇಸಿಗೆಗಾಲ ಬಂದ ತಕ್ಷಣ ಮತ್ತೆ ನಾವು ನೀರನ್ನು ತೆಗಿತೀವಿ. ಆದ್ರೆ ಮೊಬೈಲ್ನ ನಾವು ಚಾರ್ಜ್ ಮಾಡ್ತಿರ್ತೀವಿ, ರೀಚಾರ್ಜ್ ಮಾಡ್ತೀವಿ, ಮೊಬೈಲಲ್ಲಿ ಸಾಕಷ್ಟು ಮಾತಾಡ್ತೀವಿ, ಗೇಮ್ ಆಡ್ತೀವಿ, ಮತ್ತೆ ಅದಕ್ಕೆ ನೀವು ರೀಚಾರ್ಜ್ ಮಾಡ್ಲಿಲ್ಲ ಅಂತಂದ್ರೆ ಮೊಬೈಲ್ ಓಡ್ತಾ. ಅದೇ ರೀತಿ ಬೋರ್ ನೀರ್ನ ಅಷ್ಟೇ ರೀತಿಯಲ್ಲಿ ರೀಚಾರ್ಜ್ ಕೂಡ ಮಾಡ್ಬೇಕು. ಮಳೆ ಬಂದಾಗ ಇಲ್ಲಿ ನೀವು ನೋಡ್ಬೋದು, ಇವಾಗ ಈ ಬಿಲ್ಡಿಂಗ್ ಇದೆ, ಈ ಬಿಲ್ಡಿಂಗ್ ಮೇಲ್ಗಡೆ ಮಳೆ ಬೀಳುತ್ತೆ. ಆ ಮಳೆ ಬಿದ್ದ ನೀರೇನಿರುತ್ತೆ ಅದು ಶೇಖರಣೆಗೊಂಡು ಆ ಪೈಪ್ಗಳು ನೀವೇನ್ ನೋಡ್ತಿದ್ರೆ ಆ ಪೈಪ್ಗಳ ಮುಖಾಂತರ ಬಂದು ಅದು ಮತ್ತೆ ಇಲ್ಲೊಂದು ಇಂಗು ಗುಂಡಿ ತರ ಮಾಡಿದೀವಿ. ಈ ಇಂಗು ಗುಂಡಿಯೊಳಗೆ ಅದು ಸೇರುತ್ತೆ. ಇದು ವೈಜ್ಞಾನಿಕ ರೀತಿಯಲ್ಲೇನೆ ಇಂಗಿ ಕೆಳಗಡೆ ಮತ್ತೆ ಬೋರಿನ ಪೈ ಕೇಸಿಂಗ್ ಪೈಪಿಗೆ ಕನೆಕ್ಟ್ ಆಗುತ್ತೆ. ಅವಾಗ ಆ ಮಳೆ ನೀರು ಉಷ್ಟು ಮತ್ತೆ ಅದು ಕೇಸಿಂಗ್ ಪೈಪ್ ಒಳಗೆ ಹೋಗಿ ರೀಚಾರ್ಜ್ ಆದಂಗೆ ಮತ್ತೆ ಮಳೆ ನೀರಿನ ರಕ್ಷಣೆ ಮಾಡ್ದಂಗೆ ಆಗುತ್ತೆ. ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತಾನೂ ಆಗುತ್ತೆ. ಇದಕ್ಕೆ ನಾವು ಹೆಂಗ್ ಮಾಡ್ಬೇಕು ಅನ್ನೋದನ್ನ I A S ಒಳಗೆ ಇರುವಂತ ಸೈಂಟಿಸ್ಟ್ಗಳಿಂದ ಕೆಲವು ಇನ್ಫಾರ್ಮೇಶನ್ ಗಳನ್ನ ಕೇಳ್ಕೊಂಡು ಮಾಡಿದ್ವಿ. ಅವರೆಲ್ಲ ಇನ್ಫಾರ್ಮೇಶನ್ ಕೊಟ್ಟರು ಇದನ್ನ ಹೇಗೆಲ್ಲ ಮಾಡೋದು ಅಂತಂದೇಳಿ. ಇವಾಗ ಇಲ್ಲೊಂದು ಸ್ವಲ್ಪ ನಮ್ ಜನ ಇದಾರೆ, ಅವ್ರನ್ನ ಕೇಳೋಣಂತೆ. ಸರ್, ಇವಾಗ ನೀವು ನೀವು ನೀರನ್ನು ತಗೊಂತ ಇದೀರಾ, ಇದರಿಂದ ನಿಮ್ಗೆ ಹೇಗ್ ಸಹಾಯ ಆಗ್ತಿದೆ ಈ ನೀರೆಲ್ಲ? ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ. ನಿಮ್ಗೆ ಇವಾಗ ಎಲ್ರಿಗೂ ಉಪಯೋಗ ಆಗ್ಲಿ ಅಂತಂದೇಳಿ ಮಾಡಿದೀವಿ. ಇಲ್ಲಿ ಕೊಡ್ತಾ ಇರೋ ನೀರು, ಇದ್ರ ಬಗ್ಗೆ, ಈ ಟ್ರಸ್ಟ್ ಬಗ್ಗೆನೆ, ಆಮೇಲೆ ಇಲ್ಲಿ ನೀರು ಕೊಡ್ತಿರೋಂತ ಕೆಲ್ಸದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಒಳ್ಳೆ ಕುಡಿಯೋಕೆ ಸಹಾಯ ಮಾಡ್ತದೆ ನೀರಿನ ಕುಡಿಯೋಕೆ.
ಹ್ಮ್
ಬೋರ್ ನೀರಾದ್ರೆ ಸ್ವಲ್ಪ ಗಡ್ಡೆ ಹಿಡಿತೈತಿ, ಇದು ಫಿಲ್ಟರ್ ಆದ್ರೆ ಸ್ವಲ್ಪ ಚೆನ್ನಾಗಿ ಬಾಯಾರಿಕೆ ಹೋಗುತ್ತೆ.
ಹ್ಮ್ ಹ್ಮ್ ಹೋಗುತ್ತೆ ಅಂತಂದೇಳಿ. ಆಯ್ತು ಸರ್. ಇವಾಗ ಈ ಈ ಎಲ್ಲ ಕೆಲಸಗಳನ್ನ ನಮ್ಗೆ ನಿಂತು ಮಾಡ್ಕೊಂತ ಒಬ್ರು ಇದಾರೆ ಇಲ್ಲಿ.
ಇವ್ರ ಹೆಸರು ಬಿರಾದಾರ್ ಅಂತ. ನೀವು ಇಷ್ಟೆಲ್ಲ ಕೆಲಸ ನಿಮ್ ಫ್ರೆಂಡೇ ಮಾಡಿರೋದು, ಇದನ್ನ ಎಲ್ಲ ನಿಂತ್ ಮಾಡ್ತಿದ್ದೀರಾ, ಏನ್ ಅನ್ಸುತ್ತೆ ಈ ಒಂದು ಯೋಜನೆ ಬಗ್ಗೆ?
ಏನಿಲ್ಲ, ಈ ಪುರಾಣಿಕರು ಅದಾರಲ್ಲ ಅವ್ರು ಮತ್ತು ಅವ್ರ ಹಳೆ ಪುರಾಣಿಕರು ನಾವು ರೂಮ್ಮೇಟ್ ಮೊದಲಿಂದ. ಏನೋ ಒಂದು ಸಾರ್ವಜನಿಕ ಸೇವೆ ಮಾಡ್ಬೇಕಂತೇಳಿ ಆಸೆ ಇತ್ತು. ಅದೇನೋ ಹಳೇದ್ರಲ್ಲಿ ಬಂದ್ಬಿಟ್ಟು Krishna Huilgol ಅವರಿಗೆ ನಮ್ಗೆ ಸಪೋರ್ಟ್ ಮಾಡಿ ಪ್ರೋತ್ಸಾಹ ಕೊಟ್ಟರು. ಹಿಂಗಾಗಿ ಸುತ್ತಮುತ್ತಲು Guttur, ಹಳೆ Arlapura, Vijayanagara, K R Nagar, ಇಲ್ಲಿ A K colony, Arlapura, labour colony, ಈ ಏರಿಯಾಕ್ಕೆಲ್ಲ ನೀರಿಂದ ಭಾರಿ ಅಭಾವ ಇತ್ತು. ಕುಡಿಯೋ ನೀರು ಸುಮಾರು ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟು ತರ್ತಿದ್ರು ಅವರು. ಅದಕ್ಕೆ ಈ ಆಸರೆ ಆಸರೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ಮಾಡಿ ಸಾರ್ವಜನಿಕರು ಉಪಯೋಗ ಆಗಬೇಕು ಅಂತ ತಿಳ್ಕೊಂಡು ಒಂದು ತೀರ್ಮಾನ ತೊಗೊಂಡು ಅವನ್ನೆಲ್ಲ ಆಯುಷ್ ಇವರು ಡಿ ಸಿ ಆಕ್ಟಿಂದ ಪರ್ಮಿಷನ್ ತೊಗೊಂಡು ಎಲ್ಲ ಮಾಡಿ ಕಾನೂನು ರೀತಿಯಲ್ಲಿ ಮಾಡೇವು ನಾವು. ಇದು ಜನಕ್ಕೆ ಉಪಯೋಗ ಆಗ್ತಾ ಅಂತ ಅನಿಸ್ತಾ ಇದೆ. ಸುಮಾರು ಐದು ರೂಪಾಯಿ ಹತ್ತು ಲೀಟ್ರ್, ಇಪ್ಪತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಇಪ್ಪತ್ತು ಲೀಟ್ರ್ can ಬರ್ತದೆ. ಸುಮಾರು ಈ ಏರಿಯಾದಾಗ ಇಷ್ಟು ಚೀಪ್ ರೇಟ್ ಎಲ್ಲಿ ಸಿಗಲ್ಲ. ಇದು ನಾವೇನು ರೊಕ್ಕ ಗಳಿಸ್ಬೇಕು ಅಂತ ಮಾಡಿಲ್ಲ, ಅದನ್ನ ಸಾರ್ವಜನಿಕ ಉಪಯೋಗ ಆಗತ್ತೆ ಮಾಡೇವು.
ಆಯ್ತು, ಹ್ಮ್ ಆಯ್ತು, thank you Biradar ಅವರೇ.
ಅದು
ಇದನ್ನ ಈ ಪ್ಲಾಂಟ್ ನ ಆದಷ್ಟು ಮಟ್ಟಿಗೆ ನಿಂತು ಅದನ್ನ ನೋಡ್ಕೊಳ್ತಾ ಇರುವಂತವ್ರು ನಮ್ ಜೊತೆ ಒಬ್ರು ಇಲ್ಲಿದ್ದಾರೆ. ಇವ್ರ ಹೆಸರು ಕಿರಣ್ ಅಂತ. ಕಿರಣ್, ನೀವೆಲ್ಲ ಇವಾಗ ನಿಂತು ಈ ಪ್ಲಾಂಟ್ ನ ನೋಡ್ಕೊಂತಿದ್ದೀರಾ, ಇದು ಹೆಂಗ್ ವರ್ಕ್ ಆಗ್ಬೇಕು ಅಂತ ಹೇಳಲ್ಲ, ಈ ಪ್ಲಾಂಟ್ ನೀವು ಯಾಕೆ ಮಾಡಿದ್ರಿ, ಜನರಿಗೆ ಏನು ಇದರಿಂದ ಯಾವ ಒಂದು ಮೋಟೋ ಇಟ್ಕೊಂಡ್ ಮಾಡಿದ್ರಿ, what is the objective?
ಅಂದ್ರೆ ಈಗ ಎಲ್ಲರಿಗೂ ಗೊತ್ತಿರೋ ಬೇಸಿಗೆಯಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲೂ ನೀರು ಸಿಗ್ತಾ ಇಲ್ಲ. ಹರಿಹರ ಜನತೆ ನಾಲ್ಕರಿಂದ ಐದು ಕಿಲೋಮೀಟರ್ ಹಳ್ಳಿಗಳಿಗೆ ಹೋಗಿ ಶುದ್ಧ ಕುಡಿಯೋ ನೀರಿನ ಘಟಕ ಇರುತ್ತೆ, ಅಲ್ಲಿ ಹೋಗಿ ತರ್ತಿದ್ದಾರೆ.
ಇಲ್ಲಿ ಬರ್ರಿ.
ಅಲ್ಲೂ ಕೂಡ ಹಳ್ಳಿಗರು ಪ್ರಾಬ್ಲಮ್ ಆಗ್ತಿರೋದ್ರಿಂದ ಅಲ್ಲೂ ತುಂಬ ಪ್ರಾಬ್ಲಮ್ ಆಗಿದೆ.
ಏ ಮಾಡ್ರಿ, ಮಾತಾಡ್ರಿ,
ಹಾಗಾಗಿ ಜನರಿಗೆ ಕುಡಿಯೋ ನೀರಿನ ಅಭಾವ ತುಂಬ ಆಗಿರೋದ್ರಿಂದ ಏನೋ ಒಂದು ಇನಿಷಿಯೇಟಿವ್ ತಗೊಂಡು ಕೃಷ್ಣ ಅಣ್ಣ ಮತ್ತು ಪುರಾಣಿಕ್ ಮಾಮ ಮಾಡಿದ್ದಾರೆ, ಇದೊಂದು ಒಳ್ಳೆ ಕೆಲಸ.
ನೀವು ಸ್ವಲ್ಪ ಮಾತಾಡ್ರಿ.
ಎಲ್ಲ ಜನರು ಇದಕ್ಕೆ ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕೆಲಸಗಳನ್ನು ಮಾಡ್ಬೋದು ಅಂತ ನಾನು.
ಆಯ್ತು, ಏ thank you Kiran. ಇವಾಗ ಇದನ್ನ ಪೂರ್ತಿ ಇದರ ಪರಿಕಲ್ಪನೆ ಆಗಿರ್ಬೋದು, ಇದರ ಡೈರೆಕ್ಷನ್, ಇದನ್ನೆಲ್ಲ ನಿಂತು ಮಾಡ್ತಿರೋರು, ನೋಡ್ಕೊಳ್ತಿರೋರು ಇವರು ಕೃಷ್ಣಾಚಾರಿ ಪುರಾಣಿಕ್ ಅಂತ.
ಮ್ಯಾನೇಜ್ಮೆಂಟ್ ಉಸ್ತುವಾರಿ.
ನೀವು ಈ ಯೂನಿಟ್ ಮಾಡಿದ್ರಿ, ಏನ್ ಒಂದು ಐಡಿಯಾ ಇಟ್ಕೊಂಡು ಮಾಡಿದ್ರಿ? ಇವಾಗ ಎಲ್ಲಾರು ನೀವು ಕಮರ್ಷಿಯಲ್ ಮಾಡೋ ಥರ ನೀವು ಮಾಡ್ಬೋದಿತ್ತು, ಯಾಕೆ ಕಮರ್ಷಿಯಲ್ ಮಾಡದೇನೆ ಒಂದು ಚಾರಿಟೇಬಲ್ ಟ್ರಸ್ಟ್ ಅಂತಂದು ಹೇಳಿ ಜನರಿಗೆ ಇಷ್ಟು ಚೀಪ್ ರೇಟಲ್ಲಿ ಕೊಡೋ ಅಂತ ಯೋಜನೆ ನಿಮ್ಮ ಮನೆಯಲ್ಲಿ ಯಾಕೆ ಬಂತು?
ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಜನರು ಪಡ್ತಿರುವಂಥ ಕಷ್ಟಗಳನ್ನು ನೋಡಿ ಏನಾದರೂ ಒಂದು ಪರಿಹಾರವನ್ನು ಇವರಿಗೆ ಕಂಡುಕೊಳ್ಳಬೇಕು. ಆದಷ್ಟು ಕಡಿಮೆ ಬೆಲೆಯಲ್ಲಿ ಅವರಿಗೆ ನಿಲ್ಲಿಸುವ ರೀತಿಯಲ್ಲಿ ಆದಷ್ಟು ಸಹಾಯ ಮಾಡಬೇಕೆಂದು ನಾವು ಒಂದು ಚಾರಿಟೇಬಲ್ ಟ್ರಸ್ಟನ್ನು ಕ್ರಿಯೇಟ್ ಮಾಡಿ ಅದರಿಂದ ನಾಲ್ಕು ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.
ನೀವು ನೋಡಿರ್ತೀರಿ ಸಾಕಷ್ಟು ಕಡೆ ಆ, ಎಷ್ಟೋ ತೊಂದರೆಗಳಿರುತ್ತೆ. ಆ ತೊಂದರೆಗಳಿಗೆ ಏನ್ ಮಾಡ್ಬೋದು ಅಂತಂದೇಳಿ ಒಂದ್ಸತಿ ಯೋಚನೆ ಮಾಡಿರ್ತೀರ, ಅಥವಾ ಏನೋ ಅದಕ್ಕೆ ಬೇರೆ ರೀತಿಯಲ್ಲಿ ಉತ್ತರ ಸಿಕ್ಕಿರುತ್ತೆ. ಅಕಸ್ಮಾತ್ ನೀವು ಏನಾರ ಒಂದು ಚೇಂಜ್ ಮಾಡಬೇಕು ಅಂತಂದೇಳಿ ಅಂದ್ರೆ, if you want to change something you must be the cause of that change. ಅದಕ್ಕೆ ಇವತ್ತೇನಾದ್ರು ಅನ್ಕೊಂತಿದ್ರಿ ಅಂತಂದ್ರೆ ನಿಮ್ಗೆಲ್ಲರೂ ಒಂದು ಓಕೆ ಇಂಥದ್ದು ಏನೋ ಒಂದು ಕಂಡಿದ್ದೀನಿ ಅದನ್ನ ಸರಿಪಡಿಸ್ಬೇಕು ಅಂತ ಅಂದ್ರೆ ಅದನ್ನ ಹಿಂದೆ ಮುಂದೆ ನೋಡ್ದೇನೆ ಆ ಒಂದು ಸಮಸ್ಯೆಗೆ ಉತ್ತರ ಹುಡ್ಕುವಂತ ಪ್ರಯತ್ನ ನೀವು ಮಾಡ್ಬೋದು. ಈ ಒಂದು ಸಮಸ್ಯೆಗೆ, ಕುಡಿಯೋ ನೀರಿನ ಸಮಸ್ಯೆಗೆ ಉತ್ತರ ಹುಡ್ಕೊಂಡಿರೋಂತಹ ಪರಿ ನಮ್ದು ಇದು. ಇದೇ ರೀತಿ ನೀವು ಕೂಡ ಮಾಡ್ಬೋದು. ಬೆಂಗಳೂರಿಗೆ ಹೋಗಿ ಲಕ್ಷ ಲಕ್ಷ ಸಂಬಳ ಎಣ್ಸೋ ಬದಲು ಒಂದು ಜನರಿಗೆ ಈ ರೀತಿ ಸಹಾಯ ಆಗೋ ತರ ನೀವು ಮಾಡ್ಬೋದು. ನಮಸ್ತೆ.